So before doing any points ನೀವು ನಿಮ್ಮ ಬಾಡಿನ ಅಬ್ಸರ್ವ್ ಮಾಡಬೇಕು ಏನಿದೆ ಅಂತ. So powerful. ಇವತ್ತು ನಾವು ಕ್ಲಾಸಲ್ಲಿ ಯಾವ ಥರ ಹೇಳ್ತಾ ಇದೀವಿ ಅದೇ ಥರನೇ ವರ್ಕ್ ಆಗುತ್ತೆ. ಸೊ ನೀವು S P six press ಮಾಡಿದಾಗ ನಿಮ್ಮ ಬಾಡಿನಲ್ಲಿ ನಿಮ್ಗೆ ಏನಾದ್ರು ಒಂದು twenty thirty percent even up to fifty percent heat ಇದ್ರೆ ಕಮ್ಮಿ ಆಗುತ್ತೆ. ಬಟ್ ಬಿಹೈಂಡ್ that ಜಾಸ್ತಿ ಇದ್ದಾಗ, ಬಿಹೈಂಡ್ that ಅಂದ್ರೆ ಹೇಳ್ತೀನಿ ನೋಡಿ, ಎಷ್ಟು ಹೀಟ್ ಇರುತ್ತಂದ್ರೆ ಬೋನ್ಸೇ ಕರ್ಗೋಗ್ಬಿಟ್ಟಿರ್ತವೆ ಕೆಲವ್ರಿಗೆ, ಆಸ್ಟಿಯೋಪೊರೋಸಿಸ್, ಬಾಡಿ ಬೆಂಡ್ ಆಗ್ಬಿಟ್ಟಿರ್ತೈತೆ. ಈ ತರ ಇದ್ದಾಗ K ten point it works, it's a wonderful point. But conditions ಹೇಳ್ತೀನಿ ಒಂದು ಎರಡು ಮೂರು ಪ್ರೆಸ್ ಮಾಡೋದಕ್ಕಿಂತ ಮುಂಚೆ. ಮೊದಲನೇ ಕಂಡೀಷನ್, ನಿಮ್ಮ ಯೂರಿನ್ ವೈಟ್ ಇರಬಾರ್ದು. ಎರಡನೇ ಕಂಡೀಷನ್, ರಾತ್ರಿ ಪದೇ ಪದೇ ಯೂರಿನ್ ಎದ್ದಾಡ್ತಿರ್ಬಾರ್ದು, ಅಂದ್ರೆ frequent urination, either day or night ಅಲ್ಲಿ ಫ್ರೀಕ್ವೆಂಟ್ ಯೂರಿನೇಷನ್ ಇರಬಾರ್ದು. ಮೂರನೇ ಪಾಯಿಂಟ್, ನಿಮ್ಮ ಅಂಗೈ ಅಂಗಾಲು ತಣ್ಣಗಿರಬಾರ್ದು. ಇವು ಮಾ ಮೂರು ಇಲ್ಲ ಅಂತಂದ್ರೆ ನೀವು K ten press ಮಾಡೋದಕ್ಕೆ ಅರ್ಹರು. ಇನ್ನೊಂದು, ಪ್ರೆಸ್ ಮಾಡೋದಕ್ಕಿಂತ ಮುಂಚೆ ಅಂಗಾಲ್ ಚೆಕ್ ಮಾಡ್ಕೊಳ್ಳಿ. ಅಂಗಾಲಲ್ಲಿ ಚೂರಾದ್ರೂ ಒಡೆದಿರ್ಬೇಕದು, ಗೆರೆ ಇರಬೇಕು, ಈಲ್ ಕ್ರ್ಯಾಕ್ ಇರಬೇಕು ಚಿಕ್ಕದಾದ್ರೂ. ನಿಮ್ಮ ಈಲು ತುಂಬಾ ಸ್ಮೂತ್ ಆಗಿ ಸಿಲ್ಕಿ ಸ್ಮೂತ್ ತರ ಬೆಣ್ಣೆ ತರ ಒಂದು ಲೈನ್ ಇಲ್ಲ ಅಂದ್ರೆ ಅದರ ಅರ್ಥ ನಿಮ್ಮ ಅಂಗಾಲಲ್ಲಿ ಆಲ್ರೆಡಿ ಕೋಲ್ಡ್ ಇದೆ ಅಂತ. ಸೊ ಹಾಗಾಗಿ ನೀವು ಅಂಗಾಲಲ್ಲಿ ಕ್ರ್ಯಾಕ್ಸ್ ಇಲ್ಲ ಅಂದ್ರೆ K ten press ಮಾಡಬೇಡಿ. K ten press ಮಾಡೋದ್ರಿಂದ ಏನಾಗುತ್ತೆ? ಫಸ್ಟ್ ನಿಮ್ಮ ಬಾಡಿನಲ್ಲಿ ಕೋಲ್ಡ್ನೆಸ್ ರೈಸ್ ಆಗೋದ್ರಿಂದ ನಿಮ್ಮ ಬೋನ್ ಡೆನ್ಸಿಟಿ ಇಂಪ್ರೂವ್ ಆಗುತ್ತೆ. ಯಾವುದೇ ವಸ್ತುನ ತಗೊಂಡು ಫ್ರಿಡ್ಜಲ್ಲಿ ಇಟ್ಟರೆ ಏನಾಗುತ್ತೆ? ಗಟ್ಟಿ ಆಗುತ್ತಲ್ವಾ? ಅದೇ ಥರ K ten press ಮಾಡಿದಾಗ ನಿಮ್ಮ ಬಾಡಿ ಕೋಲ್ಡ್ ಆಗುತ್ತೆ. ಮೊದಲನೇದು ನಿಮಗೆ ಬೋನ್ ಡೆನ್ಸಿಟಿ ಇಂಪ್ರೂವ್ ಮಾಡುತ್ತೆ. ಎರಡನೇದು ಗ್ರೇ ಹೇರ್ಸ್ ಕಮ್ಮಿ ಆಗುತ್ತೆ. ಬಿಳಿ ಕೂದಲು ಆಗದೆ ಕಿಡ್ನಿ ಹೀಟಿಂದ, ಕಿಡ್ನಿ ಅಂಡ್ ಲಂಗ್ಸ್ ಹೀಟಿಂದ. ಯಾವಾಗ K ten press ಮಾಡ್ತಿರೋ ಆಟೋಮೆಟಿಕಲಿ ನಿಮ್ಮ ದೇಹದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಧಾನಕ್ಕೆ ಕೋಲ್ಡ್ ರೈಸ್ ಆಗುತ್ತೆ. ಇಲ್ಲ ಸರ್, K ten press ಮಾಡಿ ಮೈಯೆಲ್ಲ ತಣ್ಣಗಾಗ್ಬಿಟ್ಟೈತೆ, ಏನು ಮಾಡಲಿ ಅಂತಂದರೆ ವೆರಿ ಸಿಂಪಲ್, ಸ್ಟಮಕ್ ರಿಫ್ಲೆಕ್ಸು ಇಲ್ಲಾಂದರೆ ಕೆ ತ್ರೀನ ಪ್ರೆಸ್ ಮಾಡಿ, ನಿಮ್ಮ ಬಾಡಿ ಹೀಟ್ ಮತ್ತೆ ವಾಪಸ್ ಬರುತ್ತೆ. ಎಷ್ಟು ದಿನಕ್ಕೊಂದ್ಸತಿ ಪ್ರೆಸ್ ಮಾಡಬೇಕು? ವೀಕ್ಲಿ ಒಂದು ಸಾಕು. ಇಲ್ಲ ಸರ್, ನನಗೆ ಕಿಡ್ನಿ ಸ್ಟೋನ್ ಆಗಿಬಿಟ್ಟಿದೆ, ಯೂರಿನ್ ತುಂಬ ಎಲ್ಲೋ ಇದೆ ಅಂತಂದ್ರೆ ನೀವು ವಾರಕ್ಕೆ ಎರಡು ಸತಿ ಮಾಡ್ಬೋದು. ನಿಮಗೆ ನೋಸ್ ಬ್ಲಾಕ್ ಆಗುತ್ತೆ, ಕೋಲ್ಡ್ ಕಫ ಆಗುತ್ತೆ ಅಂದ್ರೆ K ten press ಮಾಡಬಾರ್ದು. ಆಗ ಕೆಲವರು ಹೀಟ್ ಇರ್ತಾರೆ, ಕೆಲವರು ಕೋಲ್ಡ್ ಇರ್ತಾರೆ. ಹೀಟ್ ಇರೋರಿಗೆ K ten ಸೂಟ್ ಆಗುತ್ತೆ. ಅದೇ ಕೋಲ್ಡ್ ಬಾಡಿ ಇರೋರಿಗೆ K three liver reflex suit ಆಗುತ್ತೆ. ಚೆಕ್ ಮಾಡ್ಕೊಳ್ಳಿ. ಕಾಂಬಿನೇಷನ್ ಇದ್ದಾಗ ನೀವು ಎರಡೂ ಪಾಯಿಂಟ್ ಚೆಕ್ ಮಾಡಿ ನೀವೇ ಚೆಕ್ ಮಾಡ್ಕೋಬೇಕು ನಿಮ್ಮ ಬಾಡಿಗೆ. ಕೆಲವ್ರು ಹೇಳ್ತಾರೆ ಹೀಟ್ ಹೇಳಿದ್ರೆ ಹ್ಞೂ ಇದೆ ಸರ್, ಕೋಲ್ಡ್ ಸಿಂಪ್ಟಮ್ಸ್ ಇದೆ ಸರ್ ಅಂತಾರೆ. ಅವಾಗ ನಿಮಗೆ ನೀವೇ ವ್ಯಾಲಿಡೇಟ್ ಮಾಡ್ಕೋಬೇಕು, ನಾನು ಇವತ್ತು ಲಿವರ್ ರಿಫ್ಲೆಕ್ಸ್ ಮಾಡಿದ್ದೀನಿ, ನೆಕ್ಸ್ಟ್ ತ್ರೀ ಡೇಸ್ ಹೇಗಿದೆ. ಎಕ್ಸ್ಟ್ರೀಮಲ್ಲಿ ಹೀಟ್ ಕಿತ್ಕೊಂಡ್ ಬಂದಿಲ್ಲ ಅಂದರೆ that's fine, no issues. But ನನ್ನ ಸಜೆಷನ್ಸು, ನೀವು ಪ್ರತಿ ಪಾಯಿಂಟ್ ಪ್ರೆಸ್ ಮಾಡ್ಬೇಕಂದ್ರೂ you have to check that point. ಕೆಲವರು ಹೇಳ್ತಾರೆ ಸ್ಟಮಕ್ ಹೀಟ್ ಇದೆ, ಫುಡ್ ಕೋಲ್ಡ್ನೆಸ್ ಇದೆ ಅಂತ. ಆ K ten ಮಾಡಂಗಿಲ್ಲ, ನೀವು ಎಸ್ ಪಿ ಸಿಕ್ಸ್ ಮಾಡ್ಬೋದು. ಅದು ಮೈಲ್ಡಾಗಿ ಮಾಯಿಶ್ಚರ್ ಮಾಡುತ್ತೆ ಬಾಡಿನ. ಓಕೆ, ಸೊ ಲೈಕ್ that ನಿಮಗೆ ಯೂರಿನೇಷನ್ ತುಂಬ ಟ್ರಬಲ್ ಆಗ್ತಾ ಇದೆ, ಸ್ಲೋ ಆಗ್ತಾ ಇದೆ, ಇಲ್ಲ ಅಂತಂದರೆ ಕ್ವಾಂಟಿಟಿ ವೇರಿಯೇಷನ್ಸ್ ಆಗ್ತಾ ಇದೆ, then K ten ಮಾಡ್ಬೋದು. ಸೊ ನನ್ನ ಪ್ರಕಾರ K ten is equal to ಮಜ್ಜಿಗೆ. ಫಸ್ಟ್ ಸ್ವಲ್ಪ ಮಜ್ಜಿಗೆ ಕುಡೀರಿ, ಸೌತೆಕಾಯಿ ತಿನ್ನಿರಿ. ಅದು ವರ್ಕ್ ಆಗಿಲ್ಲ ಅಂದರೆ then you go for K ten. Okay, so before doing any points ನೀವು ನಿಮ್ಮ ಬಾಡಿನ ಅಬ್ಸರ್ವ್ ಮಾಡಬೇಕು ಏನಿದೆ ಅಂತ. So powerful. ಇವತ್ತು ನಾವು ಕ್ಲಿನಿಕ್ ಕ್ಲಾಸಲ್ಲಿ ಯಾವ ಥರ ಹೇಳ್ತಾ ಇದೀವಿ ಅದೇ ಥರನೇ ವರ್ಕ್ ಆಗುತ್ತೆ. ನೀವು ಬೇರೆ ಯಾವುದೋ ಇತ್ತು, ಬಸವರಾಜ್ ಸರ್ ಒಂದು ನಾಲ್ಕು ಪಾಯಿಂಟ್ ಕಳಿಸ್ಕೊಟ್ಟಿದ್ದಾರೆ ಅಂತೆಲ್ಲ ಮಾಡಬೇಡಿ. ಕೆಲವರು ಅದನ್ನು ಮಾಡ್ತಾರೆ. ನಾನು ಕಲ್ಸ್ಕೊಡೋ ಕೊಟ್ಟಿರೋ ಒಂದು ಇಪ್ಪತ್ತು ಪಾಯಿಂಟು ಪ್ರೆಸ್ ಮಾಡಿ ನನಗೇನು ಆಗ್ತಾ ಇಲ್ಲ ಸರ್ ಅಂತಿದ್ದಾರೆ. That is also I am not giving guarantee. ನಿಮಗೆ ಬ್ಯಾಕ್ ಪೇನ್ ಇತ್ತು, K ತ್ರೀ ಪ್ರೆಸ್ ಮಾಡಿ, ಪಕ್ಕಾ ವರ್ಕ್ ಆಗುತ್ತೆ. ನೀವು K ತ್ರೀ ಪ್ರೆಸ್ ಮಾಡಿ, ಆಮೇಲೆ K ten press ಮಾಡಿ, ಆಮೇಲೆ ಎಚ್ ಏಟ್ ಪ್ರೆಸ್ ಮಾಡಿ, ಆಮೇಲೆ ಎಸ್ ಪಿ ಸಿಕ್ಸ್ ಪ್ರೆಸ್ ಮಾಡಿ, ಆಮೇಲೆ ಸ್ಟಮಕ್ ತರ್ಟಿ ಸಿಕ್ಸ್ ಪ್ರೆಸ್ ಮಾಡಿ, ಏ ನಾನು ಮಾಡ್ತಾ ಇದೀನಿ ಸರ್ ರಿಸಲ್ಟ್ ಇಲ್ಲ ಅಂದ್ರೆ ನಾನೇನು ಮಾಡಲಿ? ಹೊರಗಡೆ ಜನ ಕಲಿತಿರೋದು ಹಂಗಾನೆ, Accupressure ಎಲ್ಲ ಒತ್ಕೊಳ್ಳಿ ಅಂತಾರೆ. ನೋ, ನಿಮಗೆ ಯಾವ ಪಾಯಿಂಟ್ ಬೇಕು, ಯಾವ ಎನರ್ಜಿ ಬೇಕು.